ಬಂದುಲೆ ಇನಿ ಒಂಜಿ ವಿಚಾರ ಪನ್ಪೆಕೇನುಲೆ. ಒರಿ ತನ್ನ ಬೇಲೆನು ಮುಗಿತದೆ ಸಂತಕಟ್ಟೆ ಸಾದಿಯಾದ ರಾಷ್ಟ್ರೀಯ ಹೆದ್ದಾರಿಯಾದ ಬನ್ನಗ ಕತ್ತಲೆ ಆದ ಪೋಪುಂಡು. ಅದಾಗ ಇನಿತಲಕ ಚತುಷ್ಪಥ ರಸ್ತೆ ಆತಚಿ ಬಾರಿ ಪಿರಕ್ಕದ ಹೈವೇ ಎಂಚ ಪಂದು ನಮಕು ಗೊತ್ತು. ಅಲ್ಪ ಮುಲ್ಪ ಟ್ಯೂಬ್ಲೈಟ್ ಇತ್ತಂಡ ಆಂಡ್ ಇಜಿಂಡ ಕರ್ಗಂಡ ಕತ್ತಲೆ. ಆ ಕತ್ತಲೆಗ್ಲ ಆಯೆ ಗಾಡಿಡು ಬನ್ನಗ ಒಂಜಿ ಸಾದಿ ಬದಿಟೆ ಕೆಂಪು ಸಾರಿ ತೂತುದಿನಂಚಿತ್ತಿನ ಒಂಜಿ ಪೊಂಜವು ಗಾಡಿನ ಅಡ್ಡ ಉಂತಾವುಂಡಿಗೆ. ಮೀರು ಪಾಪದ ಪೊಂಜವನ್ನು ಎನ್ನುವೆ. ಆ ಪೊಂಜವು ಎಂಕ್ ಸಾದಿಯೇ ಪೋಡು, ಎನ್ನನು ಲೆತ್ತೊಂದು ಪೋಪರ, ಕತ್ತಲೆಗೆ ಪೋರೆ ಗೊತ್ತಾ ಪುಷಿ ಪನ್ಪೆರಿಗೆ. ಗಾಡಿದಾಯೆ ಉಂತಾದ ಹಾವು ಬಲೆ ಪಂದು ಲೆತ್ತೊಂದು ಪೋಪೆಗೆ. ಆಂಡ ಸಾದಿದುದ್ದಗು ಮಲ್ಲಿಗೆದ ಕಮ್ಮೆನ ಗಂಧದ ಪರಿಮಳ. ಪೋಯೆ ದುಂಬು ಪೋಯೆ ಅಂಬಾಗಿಲು ಕಡತೆ ಅಂಬಲ ಪಾಡಿದ ಮುಠ ಎತ್ತಿಯೇ. ಅದನಿಟ್ಟ ಮಲ್ಲಿಗೆ ಗಂಧದ ಕಂಬೆನ ಇತ್ತಿನವು ಅಂಬಲ ಪಾಡಿಡು ದುಂಬುಗು ಪೋಯಿನ ಇಜ್ಜಿಗೆ. ದಾನಿ ಕಮ್ಮೆನ ಇಜ್ಜಿ ಪಂದದೆ ಪಿರತುನಗ ತನ್ನ ಗಾಡಿಡು ಕೊಲ್ದಿನಂಚಿತ್ತಿನ ಪೊಂಜೋ ತೋಚಿಚಿ. ಈ ಗಾಡಿದಾಯಗ್ ಮನದಾನಿ ಚಳಿ ಜ್ವರ. ಒಂದು ಬೈಕ್ಡ್ ಪಿರೌಡು ಇತ್ತಿನಿ ಏರಾ ಪನ್ಪುನ ಚಿತ್ತಿನ ಚೋತ್ಯ. ಅಂಬಲಪಾಡಿದ ಅಪ್ಪೆನ ಪನ್ಪುನ ನಂಬೊಳಿಗೆ ಒಂಜಿ ಬಂದುಲೆ. ಒಂದು ಅಮ್ಮನ ಪಾಡಿ ಪಂಡ ಅಂಬಲಪಾಡಿ. ಕಾಡ ನಡುಟ್ಟು ಕಲ್ಲದ ಒರುಟ್ಟು ಬಾರಿ ಪುರಾತನ ಕಾಲೋಡ್ದಿಂಚಿ ಉದ್ಯ ಬೆಂದಿನ ಶಕ್ತಿ ಅಪ್ಪೆ mahakali. ಅಪ್ಪೆ mahakali ದೇವರಿನ ತುವೆರೆ ಬತ್ತಿನ ಚಿತ್ತಿನ janardana ದೇವರೇ ಆ ಮಣ್ಣನ್ನು ಆ ಭಕ್ತರಿನ ಕಾಪೆರೆಗಾದ ಅಲ್ಪನ ನೆಲೆಯಾಯಿರ್ಗೆ. ಮುಖ್ಯ ಪ್ರಾಣ ಅವತಾರದ ಒರಟು ಆಂಜನೇಯ ದೇವರೇ ಉದ್ಯ ಬೆಂದಿನ ಕ್ಷೇತ್ರನೇ ambalpady. ಇನಿಕ್ mahakali ಅಪ್ಪೆನ ಮರತ ಮೂರ್ತಿ ಇತ್ತಂಡಲ ಪಿರಾಕದ ಆದಿದ ಕಲ್ಲಿಗೆ ಇನಿಕ್ಲ ಅಲ್ಪ ಪೂಜೆ ಆಪುಂಡು. ಭಕ್ತರು ಪಾಪ ಮುಕ್ತಿಗೆ ತನ್ನ ಸಮಸ್ಯೆ ಪರಿಹಾರಗಾದ ಅಪ್ಪೆ ನಡೆಗೆ ಬರ್ಪೇರೆ. ಅಪ್ಪೆ ಮೈಯಾರೆ ಬತ್ತದೆ ಮಾನೆಚ್ಚಿದ ಮುಖಾಂತರ ಭಕ್ತರಡ ಪಾತ್ರನ ಚಿತ್ತಿನ ಕ್ರಮ ಮುಲ್ಪ ಉಂಟು. ಪ್ರತಿ ಶುಕ್ರವಾರ ಬಯ್ಯಗೆ ನಡಪುಂಡು. ಅಪ್ಪೆ ಪಂದು ನಮ್ಮ ಸತ್ಯುಡು ತರ್ಕೊನಗ ಬಂದಲೆ.